ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡದೆ ಹೋಗಿದ್ರೆ ಏನ್ ನಡೆದಿದೆ ಅಂತ ಅನ್ನೋದೇ ಈ ದೇಶದ ಜನರಿಗೆ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಅರ್ಥಮಂತ್ರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅಂತ ಅವರು ಈ ಎಲೆಕ್ಟ್ರಲ್ ಬಾಂಡ್ ಈ ಘಟನೆ ಏನಿದೆ ಇದು ಇಂಡಿಯಾದಲ್ಲಿ ನಡೆದಿರ್ತಕ್ಕಂಥ ಹಗರಣ ಅಲ್ಲ, ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಹಗರಣ ಅಂತ ಹೇಳ್ತಿದ್ದಾರೆ, ಹೇಳಿದ್ದಾರೆ ತೀರಾ ನಿನ್ನೆ ಮೊನ್ನೆ. ಯಾಕೆ ಈ ರೀತಿ ಹೇಳಿದ್ದಾರೆ ಅನ್ನೋದು ಕೂಡ ನಿಮ್ಮ ಗಮನಕ್ಕೆ ನಾನು ತರಬೇಕು. ಒಂದು, enforcement directorate, income tax department, C B ಐನಂತ ಸಂಸ್ಥೆಗಳನ್ನ ಬಳಸಿಕೊಂಡು ಬಿಜೆಪಿಯವರು ಆರು ಸಾವಿರ ಕೋಟಿಗಿಂತಲೂ ಹೆಚ್ಚು ಹಣವನ್ನು ವಸೂಲಿ ಮಾಡಿದ್ದಾರೆ. ನಾನು ಇದನ್ನ ವಸೂಲಿ ಅಂತ ಕರಿತೀನಿ. ಯಾಕೆ ಅಂದ್ರೆ ಎಲೆಕ್ಟ್ರಲ್ ಬಾಂಡ್ ಅನ್ನ ಸ್ವಯಂ ಇಚ್ಛೆಯಿಂದ ಕೊಂಡ್ಕೊಳ್ಬೇಕು ಅಂತ ಕಾನೂನು ಹೇಳ್ತದೆ. ಯಾರಿಗೆ ಅವಕಾಶ ಇದೆ ಕಾನೂನು ಪ್ರಕಾರ ಅದನ್ನ ಮಾಡಬೇಕು ಅಂತ ಹೇಳ್ತದೆ. ಆದ್ರೆ ಯಾರ್ಯಾರ ಮೇಲೆ, ಯಾವ್ಯಾವ ಕಂಪನಿಗಳ ಮೇಲೆ ಇಡಿ ರೈಡ್ ಆಗಿದೆ, I T raid ಆಗಿದೆ, ಸಿ ಬಿ ಐ ರೈಡ್ಗಳಾಗಿವೆ, ಆ ಕಂಪನಿಗಳೇ ಹೆಚ್ಚು ಹಣವನ್ನ ಈ ಎಲೆಕ್ಟ್ರಲ್ ಬಾಂಡ್ಗೆ ಕೊಟ್ಟಿವೆ. ಇದರಲ್ಲಿ ರೈಡ್ ಆಗಿರ್ತಕ್ಕಂಥ ಜನರಲ್ಲಿ ಹದಿನೈದು ಜನ ಮಾತ್ರ, ನಾನು ಉದಾಹರಣೆ ಕೊಡ್ತೀನಿ, ಹದಿನೈದು ಜನರು ಮುನ್ನೂರ ಮೂವತ್ತು ಕೋಟಿ ಹಣವನ್ನ ಈ ಎಲೆಕ್ಟ್ರಲ್ ಬಾಂಡ್ಗೆ ಕೊಟ್ಟಿದ್ದಾರೆ. ಇದು ಒಂದ್ ರೀತಿ ಬಿಜೆಪಿ ಅವರ ಹಫ್ತಾ ವಸೂಲಿ, ಎಲೆಕ್ಟ್ರಲ್ ಬಾಂಡ್ ಕಲೆಕ್ಷನ್ ಅಲ್ಲ ಇದು. ಯಾಕೆ ನಮ್ಮ ನಗರಗಳಲ್ಲಿ ಗೂಂಡಾಗಳು ಹಫ್ತಾ ವಸೂಲಿ ಮಾಡ್ತಾರೆ, ಜೋರ್ ಮಾಡಿ ಜಬರ್ದಸ್ತ್ ಮಾಡಿ ಅವ್ರ ಮನೆ ಮೇಲೆ ದಾಳಿ ಮಾಡಿ ಅಂತ ಕೆಲಸವನ್ನ ಬಿಜೆಪಿ ಮಾಡಿದೆ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿಗಳಿವೆ. ಇದರಲ್ಲಿ ಯಾವ ಉತ್ಪ್ರೇಕ್ಷೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಈ ರೀತಿ ವಸೂಲಿ ಮಾಡೋದಕ್ಕೆ ನಮ್ಮ ಕಂಪನೀಸ್ ಆಕ್ಟಿನ ಸೆಕ್ಷನ್ ನೂರ ಎಂಬತ್ತೆರಡನ್ನ ಅಮೆಂಡ್ಮೆಂಟ್ ಮಾಡಿದ್ರು ಪಾರ್ಲಿಮೆಂಟ್ ಅಲ್ಲಿ. ಸೆಕ್ಷನ್ ನೂರ ಎಂಬತ್ತೆರಡು ಏನ್ ಹೇಳ್ತದೆ ಅಂದ್ರೆ, ಏಳೂವರೆ ಪರ್ಸೆಂಟ್ ಯಾವ ಕಂಪನಿಗಳಿಗೆ ಲಾಭ ಇರ್ತದೆ ಅವರು ಮಾತ್ರ ಇಂಥದ್ದಕ್ಕೆ ಕೊಡಬೇಕು ಅಂತ ಇದೆ. ಆದ್ರೆ ಈ ಏಳುವರೆ ಪರ್ಸೆಂಟ್ ಅನ್ನ ಈ ಸೆಕ್ಷನ್ ಅಮೆಂಡ್ಮೆಂಟ್ ಮಾಡಿದ್ದು ಪಾರ್ಲಿಮೆಂಟ್ ನಲ್ಲಿ ಬೇಕಾಗಿಲ್ಲ, ಯಾರು ಬೇಕಾದ್ರೂ ಕೊಡುವುದು, ಲಾಸ್ ಕಂಪನಿಯಲ್ಲಿ ಇದ್ದವರು ಕೂಡ ಈ ಹಫ್ತಾ ವಸೂಲಿ ದಾನ ಮಾಡಬಹುದು ಅಂತೇಳಿ ಅಮೆಂಡ್ಮೆಂಟ್ ಆಗಿದೆ. ಇದರ ಕಾರಣದಿಂದಾಗಿ ಅನೇಕ ಜನರು ಕಂಪನಿ ಲಾಸ್ನಲ್ಲಿದೆ, ಆದ್ರೆ ಎಲೆಕ್ಟ್ರಲ್ ಬಾಂಡ್ ಮಾತ್ರ ದುಡ್ಡು ಕೊಟ್ಟಿದ್ದಾರೆ. ಅಂತ ಕಂಪನಿಗಳು ನೂರಾರು ಕಂಪನಿಗಳಲ್ಲಿ ಈ ರೀತಿಯ ವಸೂಲಿಯನ್ನು ಮಾಡಲಾಗಿದೆ. ಎರಡನೇದು, ಒಬ್ರು ರೆಡ್ಡಿ ಅಂತೇಳಿ ಫಾರ್ಮಾ ಕಂಪನಿಯವರು ಸುಮಾರು ಐವತ್ತೈದು ಕೋಟಿ ಒಬ್ಬರೇ ಕೊಟ್ಟಿದ್ದಾರೆ.
ಅವರನ್ನ ಸಿ ಬಿ ಐನವರು ಅರೆಸ್ಟ್ ಮಾಡಿದ್ರು, ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತೇಳಿ. ಐವತ್ತೈದು ಕೋಟಿ ಹಣ ಕೊಟ್ಟ ಮೇಲೆ ಅವರನ್ನ ಅಪ್ರೂವರನ್ನಾಗಿ ಮಾಡಿ ಅವರನ್ನ ಬಿಡುಗಡೆ ಕೂಡ ಮಾಡಲಾಯಿತು. ಅಂದ್ರೆ ಇದರ ಅರ್ಥ ಈ ರೀತಿ ಆಡಳಿತದಲ್ಲಿ ಮಾತ್ರ ಅಲ್ಲ, ಈ ಹಗರಣಗಳಲ್ಲಿ ಬಿಜೆಪಿ ಮೋದಿಯವರು ಹೇಳೋದು ನನ್ನದು ಬಹಳ ಸ್ವಚ್ಛ ಸರ್ಕಾರ, ಯಾವುದೇ ಹಗರಣ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇದಕ್ಕಿಂತಲೂ ದೊಡ್ಡ ಹಗರಣ ಬೇಕೆ? ಆರು ಸಾವಿರ ಕೋಟಿ ಹಗರಣಕ್ಕಿಂತ ದೊಡ್ಡದು ಬೇಕೆ ಅಂತ ಹೇಳಿ ಅನೇಕ ಅರ್ಥಶಾಸ್ತ್ರಜ್ಞರು ಕೇಳ್ತಿದ್ದಾರೆ, ನಾನಲ್ಲ. ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಬೋಫೋರ್ಸ್ ಹಗರಣ ಕೇವಲ ಅರವತ್ತು ಕೋಟಿ ಹಗರಣ, ಆದ್ರೂ ಅದು ಇವತ್ತು ಪ್ರೂವ್ ಆಗಿಲ್ಲ, ಬೇರೆ ವಿಚಾರ. ಬಹುದೊಡ್ಡ ಹಗರಣ ಪ್ರಪಂಚದ್ದು ಅಂತೇಳಿ ಪ್ರಚಾರ ಮಾಡಿದವರು ಬಿಜೆಪಿಯವರು. ಆದ್ರೆ ಈ ಆರ್ ಸಾವಿರ ಕೋಟಿ ಹಗರಣವನ್ನ ಬಿಜೆಪಿಯ ಯಾವ ನಾಯಕರು ಕೂಡ ಈ ರೀತಿ ವಸೂಲಿ ಮಾಡಿರೋದನ್ನ, ಜಬರ್ದಸ್ತ್ ಮಾಡಿ ವಸೂಲಿ ಮಾಡಿರೋದನ್ನ, ಸರ್ಕಾರಿ ಸಂಸ್ಥೆಗಳನ್ನು ಬಳಸಿ ವಸೂಲಿ ಮಾಡಿರೋದನ್ನ ಎಲ್ಲೂ ಕೂಡ ಮಾತಾಡ್ತಿಲ್ಲ. ಬಿಜೆಪಿಯವರು ಇದನ್ನ ಹಗರಣ ಅಂತಲೇ ಜನರ ಮುಂದೆ ಹೇಳೋದಕ್ಕೆ ತಯಾರಿಲ್ಲ. ಅದೃಷ್ಟವಶಾತ್ ನಮ್ಮ ಸುಪ್ರೀಂ ಕೋರ್ಟು ಇದಕ್ಕೆ ನ್ಯಾಯ ಕೊಡುವ ಸಂದರ್ಭದಲ್ಲಿ ಇದೊಂದು ಹಗರಣದ ರೀತಿಯಲ್ಲಿ ಇರ್ತಕ್ಕಂಥದ್ದು ಎಲ್ಲವನ್ನ ಜನರ ಮುಂದೆ ಇಡಬೇಕು ಅಂತ ಹೇಳಿದ ಮೇಲೆ ಇದು ನಮಗೆಲ್ಲ ಇದೊಂದು ಹಗರಣ ಅಂತ ಗೊತ್ತಾಗ್ತಾ ಇದೆ. ಇವತ್ತು ಕೂಡ ಬ್ಯಾಂಕಿಗೆ ಹೇಗೆ ಎದುರಿಸಿಟ್ಟಿದ್ದಾರೆ ಅಂದ್ರೆ, ಆರ್ ಟಿ ಐ ಮೂಲಕ ಎಲೆಕ್ಟ್ರಲ್ ಬಾಂಡ್ಗೆ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ವಿವರ ಕೊಡಿ ಅಂದ್ರೆ ಎಸ್ ಬಿ ಐನವರು ಕೊಡೋದಿಲ್ಲ, ಇದು ಆರ್ ಟಿ ಐನಲ್ಲಿ ಕೊಡಕ್ ಬರೋದಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಯಾವುದನ್ನ ಮುಚ್ಚಿಡೋದಕ್ಕೆ ಈ ಸರ್ಕಾರ ಪ್ರಯತ್ನ ಮಾಡ್ತಿದೆ ಅಂತ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಬೇಕು. ಈಗ ಇಡಿ ಮತ್ತು I T ಬರೀ ಹಣ ವಸೂಲಿಯಲ್ಲಿ ಮಾತ್ರ ನಿಂತಿಲ್ಲ, ಸರ್ಕಾರಗಳನ್ನೇ ಮುಗಿಸೋ ಕಾರ್ಯಕ್ರಮದಲ್ಲಿ ನಿಂತಿವೆ. ಕರ್ನಾಟಕದಲ್ಲಿ ನನಗೆ ಇರುವ ಮಾಹಿತಿ ಪ್ರಕಾರ ಸುಮಾರು ಮೂವತ್ತು ಜನ ಶಾಸಕರಿಗೆ ಅವರ ಇಂಪ್ರಪೋರ್ಷನೇಟ್ ಪ್ರಾಪ ಆಸ್ತಿ, ಆದಾಯಕ್ಕಿಂತಲೂ ಹೆಚ್ಚುವರಿ ಆಸ್ತಿ ಅನ್ನೋ ಕಾರಣಕ್ಕೆ ಈಗಾಗಲೇ ಎಂ ಎಲ್ ಎಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಈ ಸರ್ಕಾರವನ್ನ ಉರುಳಿಸ್ತೇವೆ ನಾವು, ಎಲೆಕ್ಷನ್ ಮುಗಿಲಿ ಅಂತ ಹೇಳಿ ಧಮಕಿ ಹಾಕೋ ಕೆಲಸವನ್ನಾಗಲೇ ಬಿಜೆಪಿ ಸರ್ಕಾರ ಮಾಡ್ತಿದೆ. ಒಂದು ನಮ್ಮೆಲ್ಲರಿಗೆ ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ, ತಾವು ನನಗಿನ್ನೂ ಹೆಚ್ಚು ತಿಳುವಳಿಕೆ ಇರೋರು. ಕರ್ನಾಟಕದ ಜನ ಯಾವತ್ತೂ ಬಿಜೆಪಿಗೆ ಮತ ಹಾಕಿಲ್ಲ, ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಮತ ಹಾಕಿಲ್ಲ. ಹೈಯೆಸ್ಟ್ ಅವರ ಸರ್ಕಾರ ನೂರ ಹತ್ತು ಸೀಟ್ ಮಾತ್ರ ಪಡೆದಿರೋದು ಹೈಯೆಸ್ಟ್ ಅದು. ಅದು ಪೂರ್ಣ ಪ್ರಮಾಣದ ಸರ್ಕಾರ ರಚನೆ ಮಾಡೋದಕ್ಕಿರೋ ಮಾರ್ಗ ಅಲ್ಲ. ಆದರೆ ಪ್ರತಿ ಸಾರಿ ಅವ್ರು ಯಾವಾಗ ಸರ್ಕಾರವನ್ನು ರಚನೆ ಮಾಡಿದ್ದಾರೆ ಆ ಎಲ್ಲ ಸಂದರ್ಭಗಳಲ್ಲಿ ಶಾಸಕರಿಗೆ ಆಮಿಷ ಒಡ್ಡಿ, ಅಥವಾ ಶಾಸಕರನ್ನ ಪರ್ಚೇಸ್ ಮಾಡಿ, ಅಥವಾ ಶಾಸಕರನ್ನ ರಾಜೀನಾಮೆ.
ಕೊಡಿಸಿ ಸರ್ಕಾರ ಮಾಡಿರೋ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಆದ್ರಿಂದ ಬಿಜೆಪಿ ಇವತ್ತು ಹೇಳುತ್ತಿರುವ ಪ್ರಕಾರ ಜನರಿಗೆ ಸುಳ್ಳು ಹೇಳ್ತಕ್ಕಂಥ ಅನೇಕ ಉದಾಹರಣೆಗಳು ಜನರಿಗೆ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ನೋದಕ್ಕೆ ನನ್ನ ಬಳಿ ಸಾಕ್ಷಿ ಇವೆ. ಅದನ್ನ ನಿಮ್ ಗಮನಕ್ಕೆ ಒಂದು ಎರಡು ಪ್ರಕರಣವನ್ನು ಮಾತ್ರ ತರ್ತೀನಿ ನಾನು. ಯಾವುದು ಸುಳ್ಳು ಹೇಳುವ ಪ್ರಕರಣ ಅಂದ್ರೆ, ರೈತರ ಆದಾಯವನ್ನ ದ್ವಿಗುಣ ಮಾಡ್ತೇವೆ ಅಂತೇಳಿ ಮೊದಲು ಬಿಜೆಪಿ ಅಧಿಕಾರಕ್ಕೆ ಬಂದದ್ದು. ರೈತರ ಬೆಳೆಗೆ ನಾವು ನ್ಯಾಯೋಚಿತವಾದ M S P minimum support price ಅನ್ನ ಕೊಡ್ತೇವೆ, ಆ ಕಾನೂನು ಏನಿದೆ ಅದನ್ನು ಜಾರಿಗೆ ತರ್ತೇವೆ ಅಂತ ಹೇಳಿದ್ರು. ಲೋಕಪಾಲನ್ನ ಯು ಪಿ ಎ ಸರ್ಕಾರ ಮಾಡಿಲ್ಲ, ನಮ್ಮ ಸರ್ಕಾರ ಬಂದು ನೂರು ದಿನ ಒಳಗೆ ಲೋಕಪಾಲ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಎಲ್ಲವೂ ಎಷ್ಟರ ಮಟ್ಟಿಗೆ ಸುಳ್ಳಿನ ಕಂತೆಗಳು ಅಂದ್ರೆ, ಇವತ್ತು ತಾವು ಒಂದು ವಿಚಾರವನ್ನ ತಮ್ಮ ಗಮನದಲ್ಲಿ ಇಟ್ಕೋಬೇಕು. ರೈತರಿಗೆ ಡಬಲಿಂಗ್ the farmers income ಅಂತ ಹೇಳಿದಾಗ ಹದಿನಾಲ್ಕರಲ್ಲಿ ಹೇಳಿದ ಮೋದಿಯವರು ಇಪ್ಪತ್ತೆರಡನೇ ಇಸುವಿಗೆ ರೈತರ ಪರಿಸ್ಥಿತಿ ಏನಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ಇವತ್ತು ಹದಿನೈದು ಹದಿನಾರರಲ್ಲಿ ರೈತರ ವಾರ್ಷಿಕ ಆದಾಯವನ್ನ ತೊಂಬತ್ತಾರು ಸಾವಿರದ ಏಳ್ನೂರ ಮೂರು ರೂಪಾಯಿ ಅಂತ ಹೇಳಿ ಅವತ್ತಿನ ಲೆಕ್ಕಾಚಾರದ ಪ್ರಕಾರ ಗುರುತು ಮಾಡಲಾಗಿತ್ತು. ಅದೇ ಆದಾಯ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಅಂತ ಹೇಳಿ ಸರ್ಕಾರದ ಅಂಕಿಅಂಶಗಳು ಹೇಳ್ತಾ ಇದೆ. ದ್ವಿಗುಣ ಆಗೋದು ಬಿಡಿ, ಇದ್ದ ಆದಾಯವನ್ನು ಉಳಿಸ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕೂಡ ರೈತರು ಇವತ್ತು ಇಲ್ಲ ಅನ್ನೋದಕ್ಕೆ ಈ ಅಂಕಿಅಂಶಗಳು ಸಾಕ್ಷಿ ಕೊಡ್ತವೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ನಮ್ಮ ದೇಶದ ನೀತಿ ಆಯೋಗ ನಮ್ಮ ಕಲ್ಟಿವೇಟರ್ಗೆ ಅಂದ್ರೆ ರೈತನಿಗೆ ಯಾವ ರೀತಿ ಹೆಚ್ಚಾಗಿದೆ ಅವರ ಆದಾಯ ಅಂತ ನೋಡಿದ್ರೆ ಅದು ಹೆಚ್ಚಾಗಿರೋದಕ್ಕಿಂತಲೂ ಕಡಿಮೆ ಆಗಿರೋ ಮಾಹಿತಿಯನ್ನ ನಮ್ಮ ನೀತಿ ಆಯೋಗನೇ ಹೇಳ್ತಿದೆ. Zero point four four percent ಪ್ರತಿ ವರ್ಷ ಅವರಿಗೆ ಕಡಿಮೆ ಆಗಿದೆ ಅನ್ನೋ ಮಾಹಿತಿಯನ್ನ ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ಈ ರೀತಿಯ ಸುಳ್ಳುಗಳನ್ನ ಮತ್ತೆ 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 ಮುಂದುವರಿಸ್ತಕ್ಕಂಥದ್ದು ಮೋದಿಯವರ ಕರ್ತವ್ಯ ಕೃತ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅನ್ನು ನಿಮ್ ಗಮನಕ್ಕೆ ತರಬೇಕು. ಮೋದಿಯವರು ಸ್ವಿಸ್ ಬ್ಯಾಂಕ್ ಅಲ್ಲಿರುವ ಕಪ್ಪು ಹಣವನ್ನು ತಂದು ಎಲ್ಲರ ಖಾತೆಗಳಿಗೆ ಹಾಕ್ತೀನಿ ಅಂತ ಹತ್ತು ವರ್ಷದಿಂದ ಹೇಳಿದ್ರು. ಇರ್ಲಿ.